ಈಗ ಜಯದೇವ್ ಸರ್ಕಲ್ಲಿಂದ ಇಲ್ಲಿ ಒಂದು ವಿಡಿಯೋ ಕವರ್ ಮಾಡಿಕೊಂಡು ಮುಂದೆ ಹೋಗ್ತಾ ಇದ್ದೀವಿ. ಬೇರೆ ಬೇರೆ ಕಡೆ ದಾವಣಗೆರೆಯಲ್ಲಿ ಯಾವ್ಯಾವ ರೀತಿ ಸಂಭ್ರಮಾಚರಣೆ ಇದೆ ಅದನ್ನು ನಿಮಗೆ ತೋರ್ಸೋದೇ ಒಂದು ನಮ್ಮ ಕೆಲಸ ಇವತ್ತು. ನೋಡಿ ಯಾವ ಥರ ಇದೆ ಹೂವಿನ ಮಾರ್ಕೆಟಿಂದ ಜಯದೇವ್ ಸರ್ಕಲ್ ಹೋಗೋ ರೋಡ್ ಇದು. ಮೆಲ್ಲಕ್ ಮೆಲ್ಲಕ್ ಮೆಲ್ಲಕ್ರು ಶಶಿ ಬ್ರೋದಂತೂ ಫ್ಲಾಗ್ ಹಾರಾಡದೆ ಹಾರಾಡದೆ ಮುಂದೊಂದು ಹಿಂದೊಂದು ಎರಡು ಕಟ್ಕೊಂಡ್ಬಿಟ್ಟಿದ್ದಾರೆ. ರೈಲ್ವೆ ಸ್ಟೇಷನ್ನು ರೈಲ್ವೆ ಸ್ಟೇಷನ್ನು ಮಹಾನಗರ ಪಾಲಿಕೆ ರೈಲ್ವೆ ಸ್ಟೇಷನ್ ಸರ್ಕಲ್ ಇದೆ. ರೈಲ್ವೆ ಸ್ಟೇಷನ್ ನೋಡ್ಕೊಂಬಿಡಿ. ಕಡಿಮೆ ಅಂದ್ರೆ ಒಂದು ನಿಮಿಷ ಸಿಗ್ನಲ್ ಇತ್ತು, ಸಿಗ್ನಲ್ ಮುಗಿಸ್ಕೊಂಡು ಈಗ ಮತ್ತೆ ಮುಂದೆ ಹೋಗ್ತಿದ್ದೀವಿ. ಅಲ್ಲಲ್ಲಿ ಅಲ್ಲಲ್ಲಿ ಪ್ರಸಾದ, ಒಂದು ನೀರಿನ ವ್ಯವಸ್ಥೆ ಎಲ್ಲ ದಾವಣಗೆರೆಯಲ್ಲಿ ತುಂಬ ವಿಜೃಂಭಣೆಯಿಂದನೇ ನಡೀತಾ ಇದೆ. ಈಗ ಯಾಕಡೆ ಹೋಗ್ತಾರೆ ಇವರು? ಬ್ರೋ ಯಾಕಡೆ ಹೋಗ್ತೀರಿ? ಈ ಕಡೆನಾ? ಮತ್ತು ಗುರು ಈ ಗೌರ್ಮೆಂಟ್ ಬಸ್ಸು ಹೋಗೇ ನೋಡು ಗುರು, ಬೇರೆಯವ್ರಿಗೆ ಎಮಿಷನ್ ಟೆಸ್ಟ್ ಮಾಡಿಸ್ತಾರೆ ಅಂತ ಹೇಳ್ತಾರೆ, ಗೌರ್ಮೆಂಟ್ ಬಸ್ಸಿಗೆ ಎಮಿಷನ್ ಟೆಸ್ಟ್ ಇರಲ್ಲ. ಅಲ್ಲ, ಎಮಿಷನ್ ಟೆಸ್ಟ್ ಏನಕ್ಕೆ ಮಾಡಿಸ್ತಾರೆ ಅಂತ ಗೊತ್ತೈತ್ರ? ಜಾಸ್ತಿ ಏನು ಎಮಿಷನ್ ಅಂದ್ರೆ ಹೊಗೆ ಹೋಗ್ತಾ ಇತ್ತಂದ್ರೆ ಅದನ್ನು ಕಂಟ್ರೋಲ್ ಮಾಡಲಿಕ್ಕೆ, ಇಲ್ಲಾಂದರೆ ಗಾಡಿ ನಿಲ್ಲಿಸ್ಬೇಕು, ಅದಕ್ಕೋಸ್ಕರ ಎಮಿಷನ್ ಟೆಸ್ಟು. ಈ ಬಸ್ಸಿನ ಗೌರ್ಮೆಂಟ್ ಬಸ್ಸಿಂದ ನೋಡಿದರೆ ತುಂಬಾ ಹೊಗೆ ಬಿಟ್ಕೊಂಡು ಹೋಗ್ತಾರೆ, ಅವರಿಗಾದ್ರೂ ಅನ್ಯಾಯ, ಪಬ್ಲಿಕ್ಕಿಗಾದ್ರೂ ಅನ್ಯಾಯ. ಇದೇ ರೀತಿ ಬೇರೆ ಯಾವ್ದಾರು ಲಾರಿಗಳು ಹೋಗ್ತಾ ಇತ್ತಂದರೆ ಹಿಡಿದು ನಿಲ್ಲಿಸ್ತಾರೆ, ಬಟ್ ಬಸ್ ನಿಲ್ಸೋರು ಯಾರಿಲ್ಲ. ಕರ್ಮ. ಪ್ರೆಸೆಂಟು ಇವಾಗ ಯುವಿಕಾ ಕಾಲೇಜ್ ರೋಡಲ್ಲಿ ಇದು ಯಾವುದಪ್ಪ ಅಂದರೆ ಕೇಕ್ ಆಫ್ the day ಏನಿದೆ ಅದ್ರ ಮುಂದೆ ಇದ್ದೀವಿ. ಸ್ವೀಟ್ ಹಂಚ್ತಾ ಇದ್ದಾರೆ, ಮೇ ಬಿ ಇವರೇ ಅಂತ ಅನ್ಸುತ್ತೆ. ತುಂಬ ಲಾಡ್ ಹಂಚೋದ್ರ ಮುಖಾಂತರ ಎಲ್ಲ ಒಂದು ಸಂಭ್ರಮನ ಮಾಡ್ತಾರೆ. ಎಷ್ಟು? ಎರಡು ಸಾವಿರ ಲಾಡು. ಹಲೋ ಸೇಮ್ ಸರ್, ಏನು ಕಳ್ಸಿನ ಅದೇ. ಹಾಂ ಹ್ಞೂ ಯಾಕೆ? ಸೊ ಗೈಸ್, ಇವಾಗ ರಾಮಣ್ಣ ಸರ್ಕಲ್ ಹತ್ರ ಹೋಗ್ತಾ ಇದೀವಿ. ಅಲ್ಲಿ ತುಂಬಾನೇ ಎಲ್ಲ ಆಲ್ರೆಡಿ ನಾನು ನಮ್ಮ ದಾವಣಗೆರೆ ಸ್ಪೆಷಲ್ ಏನಿದೆ ಅಕೌಂಟಲ್ಲಿ ಆಲ್ರೆಡಿ ರೀಲ್ಸ್ಗಲ್ಲಿ ವಿಡಿಯೋನ ಅಪ್ಲೋಡ್ ಮಾಡಿದ್ದೆ ರಾಮಣ್ಕೋದು. ಈಗ ಈ ಕ್ಯಾಮ್ರಾದಲ್ಲಿ ಒಂದು ಅಪ್ಲೋಡ್ ಮಾಡಿ ನಿಮಗೆ ತೋರಿಸ್ತೀನಿ, ತುಂಬಾನೇ ಚೆನ್ನಾಗಿರುತ್ತೆ. ಬನ್ನಿ ನೋಡೋಣ. ಕ್ಯೂ ಎಲ್ಲ ಇದೆ, ಪ್ರಸಾದ ಕೂಡ ನಡೀತಾ ಇದೆ. ಆ ಪ್ರಸಾದ ನಡೀತಾ ಇರೋದು ತೋರಿಸ್ತೀನಿ, ಹಾಗೆ ಒಳಗಡೆ ರಾಮಣ್ಕ ಸರ್ಕಲ್ನ ತೋರಿಸ್ತೀನಿ, ಬನ್ನಿ. ಹ್ಮ್ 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 ನೋಡಿ ನೋಡಿ ಪ್ರಸಾದ ನಡೀತಾ ಇದೆ.
ಆತು ಆತು ಆತು. ಪ್ರೆಸೆಂಟ್ ಈಗ ರಾಮ್ ಅಂಡ್ ಕೋ ಸರ್ಕಲ್ ಹತ್ರ ಇದೀವಿ. ರಾಮ್ ಅಂಡ್ ಕೋ ಸರ್ಕಲ್ ಅಲ್ಲಿ ಯಾವ ರೀತಿ ಒಂದು ಪ್ರಿಪ್ರೇಷನ್ ಆಗಿದೆ ಅಲ್ಲ ನಿಮ್ಗೆ ಇಲ್ಲಿ ತೋರಿಸ್ತೀನಿ ನೋಡಿ. ಜನ ಮಾತ್ರ ಜನ ಸಾಗರ ಗುರು ಇಲ್ಲಿ. ಆ ಒಂದು ಪೂಜೆ ನಡೀತಾ ಇದೆ.
देवाय त्र्यम्बकाय त्रिपुरान्तकाय त्रिकाग्निकालाय कामाहवे नागे नमो नमः पत्तीनां पतये नमो नमो रसाय विव्या।
ರೈಲ್ವೆ ಸ್ಟೇಷನ್ ಇಂದ ಆ ಕಡೆ ಹೋಗಿ ರಾಮ್ ಅಂಡ್ ಕೋ ಸರ್ಕಲ್ ಹತ್ರ ವಿಡಿಯೋ ಮಾಡ್ಕೊಂಡು ಮತ್ತೆ ರೌಂಡ್ ಹಾಕೊಂಡು ಮತ್ತೆ ಈ ಕಡೆಯಿಂದ ಬಂದಿದ್ದೀವಿ. ಅಪೋಸಿಟ್ ವೀರಭದ್ರೇಶ್ವರ ಇನ್ಫನ್ ಸೆಂಟರ್ ಇತ್ತು, ಅವ್ರ ಕಡೆಯಿಂದಾನೇ ಅನ್ಸುತ್ತೆ ಒಂದು ಪ್ರಸಾದವನ್ನ ನೀಡ್ತಾ ಇದ್ದಾರೆ. ಆ ಪ್ರಸಾದನ ತಗೊಂಡು ನಾವು ಸ್ವಲ್ಪ ಆ ಕಡೆ ಹೋಗ್ಬಿಟ್ರು. ವೀರಭದ್ರೇಶ್ವರದ್ದು ಬನ್ನಿ ಬನ್ನಿ. ಇಲ್ಲಿ ಪ್ರತಿನಿತ್ಯ ಒಂದು ತುಂಬಾನೇ ಟೇಸ್ಟಿಯಾಗಿ ಕೊಡ್ತಕ್ಕಂಥ ಒಂದು ಟಿಫನ್ ಸೆಂಟರ್ ಮುಂದೆ ಇಲ್ಲಿ ತಿಂಡಿ ಇದೆ. ತಿಂಡಿ ತಗೊಂಡು ಆ ಕಡೆ ಹೋಗೋಣ ಬನ್ನಿ. ರೀ ಮನ್ವಿತ ಎಂಟರ್ಪ್ರೈಸಸ್ ಕಡೆಯಿಂದ ಒಂದು ಪ್ರಸಾದ ಮಾಡ್ತಾ ಇದ್ದಾರೆ ದಾವಣಗೆರೆಯಲ್ಲಿ. ಪಿ ಬಿ ರೋಡ್ ಏನಿದೆ, ಪಿ ಬಿ ರೋಡಲ್ಲಿ ನೀವು ಎಲ್ಲೇ ಹೋಗಿ ಇವತ್ತು ದಾವಣಗೆರೆ ಫುಲ್ಲು, ದಾವಣಗೆರೆ ಅಂತಲ್ಲ ದೇಶಾದ್ಯಂತ ಎಲ್ಲ ಕಡೆಗೂ ಪ್ರಸಾದ ನಡೀತಾನೆ ಇದೆ, ಪೂಜೆ ಪುನಸ್ಕಾರ ನಡೀತಾನೆ ಇದೆ. ಮನ್ವಿತ್ ಎಂಟರ್ಪ್ರೈಸಸ್ಸು. ಪ್ರೆಸೆಂಟು ಇದು ಅರುಣ ಟಾಕೀಸ್ಗೆ ಏನು ಹೋಗ್ತೀವಲ್ಲ ದುರ್ಗಮ್ಮ ಗುಡಿ ಮೇಲ್ಗಡೆಯಿಂದ, ಅಲ್ಲಿಂದ ಪ್ರಸಾದ ನೀಡ್ತಾ ಇದ್ದಾರೆ ಇಲ್ಲಿ.
ಗಣೇಶನ ದೇವಸ್ಥಾನ ಇತ್ತು, ಅದ್ರ ಮುಂದ್ಗಡೆಗೆ ನೀವು ನೋಡಿದ್ರಲ್ಲ ಆ ರಾಮ ಮಂದಿರ ಆಗಿರೋ ಆಹಾರ ಟೂ ತೌಸಂಡ್ ಏನಿದೆ ಮೂವತ್ತೆಂಟು ಎಕ್ಸ್ಟ್ರಾ ಅಲ್ಲಿವರೆಗೂ ಹೋಗ್ತಾ ಇದ್ದೀವಿ. ಇದುವರೆಗೆ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಇದು ನೋಡೋಕ್ಕೆ ಒಂಥರ ನಮ್ಮ ದಾವಣಗೆರೆ ರಾಮ ರಾಜ್ಯ ಥರನೇ ಕಾಣಿಸ್ತಾ ಇತ್ತು ನನಗಂತೂ. ಜೈ ಶ್ರೀರಾಮ್. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, thank you, take.